ಇವಾಗೆಲ್ಲ ಯೂಟ್ಯೂಬಲ್ಲೆಲ್ಲ ನೋಡಿ ನಮ್ಗೆ ಗೊತ್ತಾಯಿತು, ಸ್ವಲ್ಪ ಎಲ್ಲ ಸತ್ಯ ವಿಷಯ ನಮ್ಗೆ ಗೊತ್ತಾಯಿತು.
ಸಾಲ ಕೊಟ್ಟು ಇವರು ಶಾಲೆ ಬಿಡಿಸಿ ಕೆಲಸಕ್ಕೆ ಹೋಗುವಾಗೆ ಮಾಡಿದ್ದಾರೆ.
ಸಂಘಕ್ಕೆ ಸೇರಿ ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷ ಆಗ್ತಾ ಬಂತು.
ಇಪ್ಪತ್ನಾಲ್ಕು ವರ್ಷ ಆಯ್ತು.
ಹಾ.
ನಮ್ಗೆ ಅದು ಮೊನ್ನೆ ಗೊತ್ತಾಯ್ತು, ನೋಡಿದೆವು ನಾವು ಓದಿ ನೋಡುವಾಗ.
ಹ್ಮ್ ಹ್ಮ್
ದುಡ್ಡು ಕಟ್ಟದಿದ್ರೆ ದೇವಸ್ಥಾನ ಎಲ್ಲ ಯಾಕೆ? ಕೋರ್ಟ್ ಇಲ್ವಾ, ಬ್ಯಾಂಕ್ ಇಲ್ವಾ ಇವರದ್ದು?
ನಿಮ್ಗೆ ನಿಮ್ಗೆ
ಅಲ್ಲಿಗೆಲ್ಲ ಕರಿಬೇಕಾ ನಮ್ಮನ್ನು?
ಭೀಮಾ ಜ್ಯೋತಿ ಮತ್ತೆ ಮೈಕ್ರೋ ಬಜೆಟ್ ಅದು ಮಾಡ್ಲೇಬೇಕು.
ಹ್ಮ್
ಅಂದ್ರೆ ಅದೊಂಥರ ಪ್ರಮಾಣ ಮಾಡಿದ ಹಾಗೆ ನಮ್ಗೆ ಲೋನಿಗೆ ಅರ್ಜಿ ಬರೆಯುವಾಗ, ಇದು ಮಾಡದಿದ್ರೆ ನಿಮ್ಗೆ ಲೋನ್ ಇಲ್ಲ.
ಹ್ಮ್ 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 ಹ್ಮ್
ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಇನ್ನೂ ಹಣ ಕಟ್ಟುದಿಲ್ಲ.
ಹ್ಮ್ ಹ್ಮ್
ಎಂತ ಫಾರ್ಮ್ ತಕೊಂಡ್ ಬಂದಿದ್ದಾರೆ, ಸೈನ್ ಹಾಕಿ ಕೊಡಿ ಅಂತ. ನಾವು ಮಾಡದ್ದೆಲ್ಲ ಅದ್ರಲ್ಲಿ ಉಂಟು, ನಾವು ಯಾಕೆ ಸೈನ್ ಮಾಡಿ ಕೊಡ್ಬೇಕು ಅದಕ್ಕೆಲ್ಲ?
ಪಿ ಆರ್ ಕೆ ಒಂದು ಸದಸ್ಯರಿಗೆ ಐನೂರ ಇಪ್ಪತ್ನಾಲ್ಕು, ನಾಮಿನಿ ಐನೂರ ಇಪ್ಪತ್ನಾಲ್ಕು, ಒಂದು ಸಾವಿರ.
ಹೌದು. ಹ್ಮ್ ಹ್ಮ್ ಒಂದು ಸಾವಿರ ಕಟ್ ಹ್ಮ್ ಹ್ಮ್
ಹಾ.
ಆದ್ದರಿಂದ ನಮ್ಗೆ ಅದ್ರ ಮೇಲೆ ಒಂದು ಭರವಸೆ ಬಂತು, ಹಾಗಾಗಿ ನಾವು ನಿಲ್ಲಿಸಿದ್ದೇವೆ.
ಬಂತು. ಹ್ಮ್ ಬರ್ಲಿ ಬರ್ಲಿ ಬರ್ಲಿ, ತೊಂದ್ರೆ ಇಲ್ಲ.
ಯಾವ ಕೇಸಿಗೂ ಯಾವ ದೇವಸ್ಥಾನಕ್ಕೂ ಅಂದ್ರೆ ನಮ್ಮ ಮನೆ ಹತ್ರದವರನ್ನೆಲ್ಲ ಮುಂದೆ ಹಾಕ್ತಾರೆ ಅವರು.
ಹ್ಮ್ ಎಷ್ಟು ಟೈಮ್ ಆಯ್ತು ನೀವು ನಿಲ್ಸಿ ಈಗ?
ಹಾ, ಎಲ್ಲದಕ್ಕೂ ಇವರು
ನಿಲ್ಸಿ ಒಂದು ಒಂದು ತಿಂಗಳಾಯ್ತು.
ಸುಳ್ಳು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ.
ನಮ್ಮ ಮನೆಗೆ ಬಂದು ನಾವೇ ಹೊಡೆದಿದ್ದೇವೆ ಬೈದೇವೆ ಅಂತ ಕಂಪ್ಲೇಂಟ್ ಮಾಡಿದ್ರು ಅವರು.
ಮಾಡಿದ್ರು.
ಮತ್ತೆ ಪಾಸ್ ಪುಸ್ತಕ ಕೊಡಿ, ನಾವು ಬ್ಯಾಂಕಿಗೆ ಕಟ್ತೆ ಅಂತ ಹೇಳಿದೆ ನಾವು.
ಹ್ಮ್
ಇವರು ಎಲ್ಲದರಲ್ಲಿ ಜಾರಿ ಹೋಗ್ತಾರೆ, ನಮ್ಮವರನ್ನೇ ನಮ್ಮಲ್ಲಿ ಶಿಕ್ಷೆ ಹಾಕ್ತಾರೆ ಅಷ್ಟೇ.
ಅದೇ.
ಮತ್ತೆ ನಾವು ರಿಟರ್ನ್ ಅರ್ಜಿ ಕೊಟ್ಟಾಗ ಬಡ್ಡಿ ಇಲ್ಲ ಏನಿಲ್ಲ, ನಾವು ಎಷ್ಟು ಕಟ್ಟಿದ್ದೇವೆ ಅಷ್ಟೇ ಬಂತು ನಮ್ಗೆ.
ಹ್ಮ್
ಅವರು ಪೊಲೀಸ್ನವರು ಹೇಳಿದ್ದಾರೆ, ಅವರು ಪಾಸ್ ಪುಸ್ತಕ ಕೊಟ್ರ ಮೇಲೆ ನೀವು ಹಣ ಕಟ್ಟಿ ಅಂತ ಹೇಳಿದ್ದಾರೆ.
ಹ್ಮ್ ಕಟ್ಟಿ ಅಂತ ಅವರೇ.
ವಿಡಿಯೋ ಮಾಡಿದಕ್ಕೆ ಅವ್ರು ಬೈತಿದ್ರು, ನೀವು ಕದ್ದು ಮುಚ್ಚಿ ವಿಡಿಯೋ ಮಾಡ್ತೀರಂತ. ಹಾಗೆ.
ಕದ್ದು ಬಿಚ್ಚಿ ವಿಡಿಯೋ ಮಾಡಬೇಡಿ, ನೇರವಾಗಿ ಮಾಡಿ.
ಹಾ, ಆಯ್ತು.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಉಡುಪಿ ಜಿಲ್ಲೆ ಹೆಬ್ರಿ ತಾಲೂಕು mudradi ಉಪ್ಪಳ ಉಪ್ಪಳ ಈ ಏರಿಯಾಕ್ಕೆ ಬಂದಿದ್ದೇವೆ. ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಇಲ್ಲಿ ಕೂಡ ಏನು ಸಾಲವನ್ನು ಕಟ್ಟುವುದನ್ನು ಇಲ್ಲಿ ನಿಲ್ಲಿಸಿದ್ದಾರೆ. ಎರಡು ತಿಂಗಳಿಂದ ಇಲ್ಲಿ ಸಾಲ ಕಟ್ಟುವುದನ್ನು ನಿಲ್ಲಿಸಿದ್ದಾರೆ. ನಮಗೆ ಈಗ ಮಾಹಿತಿ ಬಂದ ತಕ್ಷಣ ನಾವು ಇಲ್ಲಿ ಅವರ ಹತ್ರ ಮಾಹಿತಿ ತಿಳ್ಕೊಳ್ಳಿಕ್ಕೆ ಇಲ್ಲಿ ನಾವು ಬಂದಿದ್ದೇವೆ. ಅವರು ಎಷ್ಟೆಷ್ಟು ಸಾಲ ಮಾಡಿದ್ದಾರೆ, ಎಷ್ಟು ವರ್ಷದಿಂದ ಈ ಸ್ವಸಹಾಯ ಸಂಘದಲ್ಲಿ ಇದ್ದಾರೆ, ಎಲ್ಲ ವಿಷಯವನ್ನು ಅವರ ಹತ್ರ ನಾವು ತಿಳ್ಕೊಳ್ಳೋಣ. ಹಾ, ನಿಮ್ಮ ಹೆಸರು?
ಲಕ್ಷ್ಮಿ ನನ್ನ ಹೆಸರು.
ಈ ಮನೆಯವರ ನೀವು?
ಈ ಮನೆಯವರು.
ಹಾ, ಎಷ್ಟು ವರ್ಷ ಆಯ್ತು ನೀವು ಸಂಘಕ್ಕೆ ಸೇರಿ?
ನಾವು ಸಂಘಕ್ಕೆ ಸೇರಿ ಇಪ್ಪತ್ತೆರಡು ವರ್ಷ ಆಯ್ತು.
ಇಪ್ಪತ್ತೆರಡು ವರ್ಷ ಆಯ್ತು. ನಿಮ್ಗೆ ಎಷ್ಟು ವರ್ಷ ಆಯ್ತು ಈಗ?
ನಮ್ಗೆ ಈಗ ಮೂವತ್ತ್ ಮೂವತ್ತೊಂದು ವರ್ಷ ಆಯ್ತು.
ಹಾಗಾದ್ರೆ ಏಳು ವರ್ಷದಲ್ಲಿ ನೀವು ಸಂಘಕ್ಕೆ ಸೇರಿದ್ದೀರಾ?
ಸೇರಿದ್ದೇವೆ.
ನೋಡಿ, ಏಳು ವರ್ಷದಲ್ಲಿ ಇವರನ್ನು ಸಂಘಕ್ಕೆ ಸೇರಿಸಿದ್ದಾರೆ. ಶಾಲೆಗೆ ಹೋಗುವಾಗಲೇ?
ಹೌದು, ಶಾಲೆಗೆ ಹೋಗುವಾಗ.
ಹಾ, ಶಾಲೆಗೆ ಹೋಗುವಾಗಲೇ ಏನು ಅಂತ ಹೇಳಿದ್ರು ನಿಮ್ಮನ್ನು ಸೇರಿಸುವಾಗ?
ಹೌದು, ಶಾಲೆಗೆ ಹೋಗುವಾಗ. ನಮ್ಗೆ ಏನಂತ ಗೊತ್ತಿಲ್ಲ, ಸಂಘ ಮಾಡ್ಬೇಕು, ಜನ ಸೇರ್ಸಿ ಅಂತೇಳಿ ಸೇರ್ಸಿದ್ದಾರೆ.
ಹಾ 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 ನೀವು ಏನು ಆವಾಗ ಲೋನ್ ತಗೊಂಡ್ರ ಅಲ್ಲ ಉಳಿತಾಯ ಕಟ್ತಾ ಇದ್ರ?
ಆವಾಗ ನಮ್ಗೆ ಏನಂತ ಗೊತ್ತಿಲ್ಲ, ನಾವು ಸೇರಿದ್ದೇವೆ. ಆವಾಗ ಉಳಿತಾಯ ಕಟ್ತಿತ್ತು.
ಎಷ್ಟು ಕಟ್ತಾ ಇದ್ರಿ?
ನಾವು ಆವಾಗ ಇಪ್ ಇಪ್ಪತ್ತು ರೂಪಾಯಿ ಇಪ್ಪತ್ತು
ಇಪ್ಪತ್ತು ರೂಪಾಯಿ. ಹಾ, ವಾರಕ್ಕೆ ಇಪ್ಪತ್ತು ರೂಪಾಯಿ ಕಟ್ತಾ ಇದ್ರಿ.
ವಾರಕ್ಕೆ ಇಪ್ಪತ್ತು ರೂಪಾಯಿ ಕಟ್ತಿದ್ದೇವೆ.
ಹಾ, ಮತ್ತೆ ಏನು ಹೇಳಿದ್ರು ನಿಮಗೆ?
ನಮ್ಗೆ ಅವಾಗ ಏನು ಗೊತ್ತಾಗ್ತಿರ್ಲಿಲ್ಲ.
ಹಾ
ಆಮೇಲೆ ಒಂದು ಫಸ್ಟ್ ಪಿ ಯು ಸಿಗೆ ಹೋಗುವಾಗ ಲೋನ್ ಕೊಟ್ಟಿದ್ದಾರೆ ಮೂವತ್ತು ಸಾವಿರ ಫಸ್ಟಿಗೆ.
ಹಾ ಮೂವತ್ತು ಸಾವಿರ ಲೋನ್ ಕೊಟ್ಟಿದ್ದಾರೆ.
ಹಾ ಹಾ ಅದ್ರ ಮೇಲೆ ವ್ಯವಹಾರ ಮಾಡ್ತಾ ಇದ್ದೇವೆ ನಾವು.
ಹಾ, ನೀವು ಹೇಗೆ ಕಟ್ತಾ ಇದ್ರಿ? ನೀವು ಶಾಲೆಗೆ ಹೋಗುವಾಗ ಹೇಗೆ ಕಟ್ತಾ ಇದ್ರಿ?
ಶಾಲೆಗೆ ಮತ್ತೆ ಶಾಲೆ ಬಿಟ್ಟು ಹೋದೆ ಹೋಗ್
ಕೆಲ್ಸಕ್ಕೆ ಹೋದ್ರ? ನೋಡಿ, ಇವರು ಶಾಲೆಗೆ ಹೋಗೋರನ್ನು ಸಾಲ ಕೊಟ್ಟು ಇವರು ಶಾಲೆ ಬಿಡಿಸಿ ಕೆಲಸಕ್ಕೆ ಹೋಗುವಾಗೆ ಮಾಡಿದ್ದಾರೆ. ನೋಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂದ್ರೆ ಈ ತರ ಮಾಡಿರೋದು. ಈಗ ಎಷ್ಟು ಲೋನ್ ಉಂಟು ನಿಮ್ಮದು?
ನಮ್ದು ಇವಾಗ ನಂದು ಒಂದು ಲಕ್ಷದ ಎಂಬತ್ತು ಸಾವಿರದವರೆಗೆ ಉಂಟು.
ಒಂದು ಲಕ್ಷ ಎಂಬತ್ತು ಸಾವಿರ ಉಂಟು. ಹಾ, ಈಗ ನೀವು ಕಟ್ಟುದನ್ನು ನಿಲ್ಲಿಸಿದ್ದೀರಾ?
ನಾವು ಎರಡು ತಿಂಗಳಾಯ್ತು.
ಎರಡು ತಿಂಗಳಾಯ್ತು.
ಹೌದು.
ಯಾಕೆ ನೀವು ಕಳಿಸಿ ಕಟ್ಟುದನ್ನು ನಿಲ್ಲಿಸಿದ್ದು?
ತುಂಬಾ ಕಷ್ಟ ಆಗ್ತುಂಟು ಸರ್, ಬಡ್ಡಿ ಜಾಸ್ತಿ ಇವರದ್ದು. ಆಮೇಲೆ ಪಿ ಆರ್ ಕೆ ಅದು ಇದು ಅಂತೇಳಿ ಮ- ಒಂದು ಏಳೆಂಟು ಇನ್ಸೂರೆನ್ಸ್ ಎಲ್ಲ ಮಾಡಿದ್ದಾರೆ. ನಾ ಮಾಡಿರುದು ಎರಡು, ಅವರು ಅದಕ್ಕೆ ಎಕ್ಸ್ಟ್ರಾ ಸೇರಿಸಿ ಮಾಡಿದ್ದಾರೆ ಇನ್ಸೂರೆನ್ಸ್. ನಮ್ಗೆ ಅದು ಮೊನ್ನೆ ಗೊತ್ತಾಯ್ತು, ನೋಡಿದೆವು ನಾವು ಓದಿ ನೋಡುವಾಗ ಅಷ್ಟು ಇನ್ಸೂರೆನ್ಸ್ ನಾವು ಮಾಡಿರ್ಲಿಲ್ಲ. ನಾವು ಇದಕ್ಕೆಲ್ಲ ಸೈನ್ ಹಾಕಿ ಕೊಡಿ, ಸಿಗ್ನೇಚರ್ ಎಲ್ಲ ಮಾ ಎಲ್ರು ಮಾಡಿ ಕೊಡಿ, ಸೀಲ್ ಹಾಕಿ ಸಿಗ್ನೇಚರ್ ಮಾಡಿ ಕೊಡಿ ಅಂತೇಳಿ ಎಲ್ರಿಗೂ ಫೋರ್ಸ್ ಮಾಡ್ತಿದ್ರು. ನಾವು ಆಗುದಿಲ್ಲ, ಇಷ್ಟೆಲ್ಲ ಇನ್ಸೂರೆನ್ಸ್ ನಾವು ಮಾಡ್ಲಿಲ್ಲ, ನಮ್ಗೆ ಕಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹೇಳಿ ನಿಲ್ಸಿದ್ದೇವೆ. ಆಗುದಿಲ್ಲ, ಯಾರು ನಾವೊಂದು ಎರಡು ತಂಡದವರು ಸಿಗ್ನೇಚರ್ ಹಾಕ್ಲೇ ಇಲ್ಲ. ಆಮೇಲೆ ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಡಿ, ಪಾನ್ ಜ ಪಾನ್ ಕಾರ್ಡ್ ಜೆರಾಕ್ಸ್ ಕೊಡಿ, ಆಮೇಲೆ ಅದು ಕೊಡಿ ಇದು ಕೊಡಿ ಎಲ್ಲ ಕೇಳಿದ್ರು, ನಾವು ಕೊಡ್ಲೇ ಇಲ್ಲ.
ಹ್ಮ್ ಕೊಡ್ಲಿಲ್ಲ.
ಕೊಡ್ಲಿಲ್ಲ, ಇಲ್ಲ.
ಈಗ ಲೋನ್ ತಗೊಳ್ ತಗೊಳ್ಬೇಕಾದ್ರೆ ನಿಮ್ಗೆ ಇನ್ಸೂರೆನ್ಸ್ ಎಲ್ಲ ಕಟ್ಲೇಬೇಕು, ಅದೆಲ್ಲ ಮಾಡ್ಲೇಬೇಕು ಅಂತ ಒತ್ತಾಯ ಮಾಡ್ತಾರೆ.
ಮಾಡ್ಲಿಲ್ಲ, ಅವರೇ ಮಾಡಿದ್ದದು. ಪಿ ಆರ್ ಕೆ ಅದು ಇದು ಅಂತೇಳಿ ಅವರೇ ಮಾಡುದು, ನಾವೇನ್ ಮಾಡ್ಲಿಲ್ಲ. ನಾವು ಮಾಡಿದ್ದು ಭೀಮಾ ಜ್ಯೋತಿ ಮತ್ತೆ ಮೈಕ್ರೋ ಬಜೆಟ್, ಅದು ಮಾಡ್ಲೇಬೇಕು. ಸಾಲ ಕೊಡ್ಬೇಕಾದ್ರೆ ಅದು ಮಾಡ್ಲೇಬೇಕು.
ಮಾಡ್ಲೇಬೇಕು.
ಮಾಡ್ಲೇಬೇಕಂತೇಳಿ. ಹಾ, ಭದ್ರತೆ ಭದ್ರತೆ ಉಂಟು, ಮತ್ತೆ ಪಿ ಆರ್ ಕೆ ಮಾಡ್ಬೇಕು. ನೀವೊಂದ್ ಮೇಲೆ ಸತ್ತೋದ್ರೆ ನಿಮ್ಗೆ ಮತ್ತೆ ಯಾರು ಸಾಲ ಕಟ್ತಾರೆ ನಿಮ್ದು? ಅದನ್ನ ನಾವು ನಿಮ್ಮ ಸಾಲ ಎಲ್ಲ ಕ್ಲೋಸ್ ಆಗ್ತದೆ. ನಾಮಿನಿ ಅವರು ಪಿ ಆರ್ ಕೆ ಕಟ್ಬೇಕು, ನಮ್ದು ನಾಮಿನಿ ಅವರದ್ದು.
ಹಾ, ಇಬ್ರದ್ದು ಇಬ್ರು ಕಟ್ಬೇಕು.
ಇಬ್ರು ಕಟ್ಬೇಕು.
ಎಷ್ಟು ಬರ್ತಾ ಇತ್ತು ನಿಮ್ಗೆ P R
P R K ಒಂದು ಸದಸ್ಯರಿಗೆ ಐನೂರ ಇಪ್ಪತ್ನಾಲ್ಕು, ನಾಮಿನಿ ಐನೂರ ಇಪ್ಪತ್ನಾಲ್ಕು.
ಒಂದು ಸಾವಿರ ಕಟ್ಬೇಕು.
ಹಾ, ಕಟ್ಬೇಕು.
ಒಂದು ಲಕ್ಷಕ್ಕೆ ಒಂದು ಸಾವಿರ ಒಂದು ಸಾವಿರ ಕಟ್ಬೇಕು ವರ್ಷಕ್ಕೆ.
ವರ್ಷಕ್ಕೆ. ಮತ್ತೆ ನಾವು ಕೂಡ ಕಟ್ಬೇಕು.
ಅದಕ್ಕೆ ಬಡ್ಡಿ ಕೂಡ ಕಟ್ಬೇಕು.
ಮತ್ತೆ ನಾವು ಮೂರ್ ಲಕ್ಷ ತಗೊಂಡ್ರೆ ನಾಲ್ಕು ವರ್ಷ ಅವಧಿ ಮಾಡಿರ್ತೇವೆ. ಅವಾಗ ನಮ್ದು ಒಂದ್ ಲಕ್ಷಕ್ಕೆ ಒಂದ್ ಸಾವಿರದ ಲೆಕ್ಕದಲ್ಲಿ ಮೂರ್ ಲಕ್ಷಕ್ಕೆ ಮೂರ್ ಸಾವಿರ ವರ್ಷಕ್ಕೆ ಹೋಗ್ತದೆ.
ಹೌದು.
ನಾವು ನಾಲ್ಕು ಲ- ನಾಲ್ಕು ವರ್ಷಕ್ಕೆ ಆ ತುಂಬಾ ಹಣ ಹೋಗ್ತದೆ.
ಅದಕ್ಕೆ ಏನಾದ್ರು ಬಾಂಡ್ ಕೊಟ್ಟಿದ್ದಾರೆ?
ಏನಿಲ್ಲ.
ಏನು ನೀವು ಕೇಳಿಲ್ವಾ?
ಕೇಳಿ ನಾವು ಕೇಳಿದ್ದೇವೆ. ಕೇಳಿದ ಕೂಡಲೇ ಅದಕ್ಕೆಲ್ಲ ಬಾಂಡ್ ಕೊಡ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ.
ಅದು ಆಗುದಿಲ್ಲ, ಅದು ನಿಮ್ಮ ಭದ್ರತೆ, ಅದಕ್ಕೆ ಬಾಂಡ್ ಕೊಡ್ಲಿಕ್ಕೆ ಆಗುದಿಲ್ಲ ಅಂತೇಳಿ. ಅದು ನಮ್ಗೆ ಸಾಲ ಕೊಡುವಾಗ ಮಾಡ್ಲೇಬೇಕು, ಅದು ಮಾಡದೆ ಸಾಲ ಕೊಡ್ಲಿಕ್ಕಿಲ್ಲ ಅಂತೆ ಅವರಿಗೆ.
ಈಗ ನಮ್ಮದು ಪರಿಚಯ ಎಲ್ಲ ನಿಮ್ಗೆ ಹೇಗಾಯ್ತು?
ನಾವು ಯೂಟ್ಯೂಬ್ ಅಲ್ಲಿ ನಿಮ್ದೆಲ್ಲ ವಿಡಿಯೋ ನೋಡ್ತೇವೆ, ಹಾಗಾಗಿ ನಾವೆಲ್ಲ ನಮ್ಮ ತಂಡದವರೆಲ್ಲರೂ ನೋಡ್ತೇವೆ ನಿಮ್ಮ ಯೂಟ್ಯೂಬ್ ನೋಡಿ ನೋಡಿ ನಿಮ್ಮ ಅದು ಮಾಹಿತಿಯನ್ನು ನೋಡಿ ನಾವು ಮತ್ತೆ ನಿಮ್ಗೆ ಹಾ, ನಿಲ್ಸಿದ್ದು.
ನಿಲ್ಲಿಸಿದ್ದ. ಈಗ ನಮಗೆ ಯಾವಾಗ ಕಾಂಟ್ಯಾಕ್ಟ್ ಮಾಡಿ ಎಷ್ಟು ಸಮಯ ಆಯ್ತು ನೀವು?
ನಾವು ಎರಡು ತಿಂಗಳ ಒಂದು ಆ, ಒಂದು ತಿಂಗಳು ಎರಡು ವಾರ ಆಯ್ತು.
ಒಂದು ತಿಂಗಳು. ಅಂದ್ರೆ ನಾವು ನಮ್ಗೆ ನಮ್ಮ ವಿಡಿಯೋಸ್ ನೋಡಿ ನೀವು ನಿಲ್ಸಿ ಮತ್ತೆ ನಮಗೆ ಕಾಲ್ ಮಾಡಿದಿರಾ?
ನಾವು ನಿಲ್ಸಿ ಮತ್ತೆ ನಿಮ್ಗೆ ಕಾಲ್ ಮಾಡಿದ್ದು.
ಹಾ, ನಾವು ಈಗ ನಿಮ್ಗೆ ಏನಾದ್ರು ನೀವು ಕಟ್ಟೋದು ಬೇಡ ಅಂತ ನಾವು ಹೇಳಿದೀವ?
ಇಲ್ಲ, ಯಾರು ಹೇಳಿಲ್ಲ.
ನಿಮ್ಗೆ ಬೇಕಾದ ಮಾಹಿತಿ ಕೊಟ್ಟಿದ್ದೇವೆ, ಸ್ವಸಹಾಯ ಸಂಘದ ನಿಯಮದ ಬಗ್ಗೆ ನಾವು ಮಾಹಿತಿ ಕೊಟ್ಟಿದ್ದೇವೆ, ಮತ್ತೆ ಅದಕ್ಕೆ ಬೇಕಾದಂತ ಈ ಡಾಕ್ಯುಮೆಂಟ್ಗಳ ನಿಮಗೆಲ್ಲ ಕೊಟ್ಟಿದ್ದೇವೆ.
ಕೊಟ್ಟಿದ್ದು.
ಇನ್ನೇನು ತೀರ್ಮಾನ ಮಾಡಿದ್ದೀರಾ ನೀವು?
ಇನ್ನು ನಾವು ಕಟ್ಟುದಿಲ್ಲ.
ಹ್ಮ್
ಅವರು ಬ್ಯಾಂಕಿನ ಪಾಸ್ ಪುಸ್ತಕ ಕೊಡ್ಲಿ, ನಮ್ದು ಸಾಲ ಎಲ್ಲ ಪಾಸ್ಬುಕ್ಕಿಗೆ ಎಂಟ್ರಿ ಆಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಕಟ್ಟಿದ ದುಡ್ಡು ನಮ್ದು ಎಂಟ್ರಿ ಆಗಿರ್ಬೇಕು ಪಾಸ್ಬುಕ್ ಅಲ್ಲಿ.
ಹ್ಮ್ ಹ್ಮ್
ನಾವು ಎಷ್ಟು ಸಾಲ ಯಾವಾಗ ತಗೊಂಡಿದ್ದೇವೆ ಆ ತಾರೀಕಿನಿಂದ ಅದು ಎಂಟ್ರಿ ಆಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಸಾಲ ಯಾವ ತಾರೀಕಿನಿಂದ ಕಟ್ತಿದ್ದೇವೆ ಅದು ಎಂಟ್ರಿ ಆಗಿರ್ಬೇಕು.
ಹ್ಮ್ ಹ್ಮ್ ಈಗ ಹ್ಮ್ ಈಗ ನೀವು ಇಷ್ಟು ವರ್ಷದಲ್ಲಿ, ಇಪ್ಪತ್ತ ಎರಡು ವರ್ಷದಲ್ಲಿ ಎಷ್ಟು ಲಕ್ಷ ಲೋನ್ ತಗೊಂಡಿದ್ದೀರಾ ಅಂದಾಜು?
ನಮ್ಗೆಲ್ಲ ಗೊತ್ತಾಗ್ಬೇಕು, ನಾವು ಕಟ್ತಿದ್ದೇವೆ ಇಲ್ವಾ ಅಂತ ಗೊತ್ತಾಗ್ಬೇಕು. ತುಂಬಾ ತಗೊಂಡಿದ್ದೇವೆ ಸಾಲ, ತುಂಬಾ ತಗೊಂಡಿದ್ದೇವೆ.
ತುಂಬಾ ತಗೊಂಡಿದ್ದೀರಾ. ಬಡ್ಡಿ ಕೂಡ ತುಂಬಾ ಕಟ್ಟಿದ್ದೀರಾ.
ಹಾ, ತುಂಬಾ ಕಟ್ಟಿದ್ದೇವೆ ಬಡ್ಡಿ.
ಹಾ ಹಾ ಈಗ ನೀವು ಲೆಕ್ಕಾಚಾರ ಮಾಡುವಾಗ ನಿಮ್ಗೆ ಬಡ್ಡಿ ಜಾಸ್ತಿ ಎಲ್ಲ ಗೊತ್ತಾಯ್ತಾ?
ಹಾ, ಜಾಸ್ತಿ ಗೊತ್ತಾಯ್ತು, ಹೌದು.
ಹಾ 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 ಹ್ಮ್ ಈಗ ನಾವು ಏನಾದ್ರು ನಿಮ್ಮ ಮನೆಗೆ ಬಂದು ನಿಮ್ಗೆ ಸಾಲ ಕೊಡ್ತೀವಿ ಅಂತ ಏನಾದ್ರು ಹೇಳಿದೀವಾ?
ನಮ್ಗೆ ಏನಿಲ್ಲ, ಇಲ್ಲ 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 ಇಲ್ಲ
ಇಲ್ಲ ಅಲ್ಲ, ಹಾ, ಹೇಳಿಲ್ಲ. ನಿಮ್ಗೆ ಆ, ನಿಲ್ಸಿ ಅಂತಲೂ ಕೂಡ ನಾವು ಹೇಳಿಲ್ಲ, ಸಾಲ ಕೊಡ್ತೀವಿ ಅಂತೆಲ್ಲ ಹೇಳಿಲ್ಲ.
ಇಲ್ಲ, ನಿಲ್ಸಿ ಅಂತ ನಾವೇ ನಾವೇ ಎಲ್ಲ ಒಗ್ಗಟ್ಟಾಗಿ ನಿಲ್ಸಿದ್ದು.
ಹಾ ಹ್ಮ್ ಆ ಸಾಲದ ಬೇಡಿಕೆ ಉಂಟು, ಇಲ್ಲಿ ನಮ್ಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ನಾವು ಕೂಡ ಸಾಲದ ಬೇಡಿಕೆ ಇದ್ರೆ ಕೊಡಬೇಡಿ ಅಂತ, ಸಾಲ ಕೊಡಬೇಡಿ ಅಂತ ನಾವು ಯಾವತ್ತೂ ಹೇಳಿಲ್ಲ. ಕಟ್ಟಲಿಕ್ಕೆ ಯಾರು ಕಷ್ಟ ಪಡ್ತಾ ಇದ್ದಾರೆ ಅವರು ನಮ್ಗೆ ಕಾಲ್ ಮಾಡಿ ಹೇಳ್ತಾರೆ, ನಮ್ಗೆ ಬರ್ಲಿಕ್ಕೆ ಹೇಳ್ತಾರೆ, ನಾವು ಹೋಗಿ ಅವ್ರಿಗೆ ಮಾಹಿತಿಯನ್ನು ಕೊಡ್ತೇವೆ. ಇದು ಆ, ಅದಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಹೇಳ್ತೇವೆ ಹೊರತು ಮತ್ತೆ ನಾವೇನು ಕಟ್ಟಬೇಡಿ ಅಂತಲೂ ಹೇಳುವುದಿಲ್ಲ. ಯಾಕಂದ್ರೆ ಸ್ವಸಹಾಯ ಸಂಘದ ನಿಯಮಗಳು ಇದೆ ಇದೆ ಅದೇ ತರ ಪಾಲನೆ ಮಾಡಬೇಕು. ಇದು ಸ್ವ ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಅದು ಯಾವುದು ಪಾಲನೆ ಆಗ್ತಾ ಇಲ್ಲ. ಮತ್ತೆ ಹೆಚ್ಚುವರಿ ಬಡ್ಡಿ ಆಗ್ತಾ ಇದ್ದಾರೆ. ನಾವು ಎಂಟು ಒಂಬತ್ತು ತಿಂಗಳಿಂದ ಇದ್ರ ಬಗ್ಗೆ ನಾವು ಅಭಿಯಾನ ಮಾಡ್ತಾ ಇದ್ದೇವೆ. ಒಂದೇ ಒಂದು ಸಿವಿಲ್ ಕಂಪ್ಲೇಂಟ್ ಇವರು ಮಾಡಲಿಲ್ಲ. ಹಾಗಾಗಿ ನಾವು ಹೇಳುವಂಥದ್ದು, ಒಂದು ಕಂಪ್ಲೇಂಟ್ ಮಾಡಿ, ಸಿವಿಲ್ ಕಂಪ್ಲೇಂಟ್ ಮಾಡಿ. ಇನ್ನಾದ್ರೂ ಇನ್ನೂ ಕೂಡ ಈಗ ನಮ್ಗೆ ಎಷ್ಟು ಕಾಲ್ ಬರ್ತದೆ, ಡೈಲಿ ಒಂದು ಐವತ್ತು ಅರವತ್ತು ಕಾಲ್ಗಳು ಬರ್ತದೆ. ಪ್ರತಿಯೊಂದು ವಿಡಿಯೋದ ಕೆಳಗೆ ಕೂಡ ನಂಬರ್ ಹಾಕಿದ್ದೀವಿ. ಈಗ ಮೊನ್ನೆ ಎಲ್ಲ ನಮ್ಮನ್ನು ತೇಜವಧೆ ಮಾಡ್ತಾರೆ, ಅವ್ರ ನಂಬರ್ ಕೊಡಿ, ಅವ್ರ ಹತ್ರ ಮಾತಾಡಬೇಕು, ಅವ್ರಿಗೆ ಹಾಗೆ ಮಾಡಬೇಕು, ಅವ್ರಿಗೆ ಹೀಗೆ ಮಾಡಬೇಕು. ಪ್ರತಿಯೊಂದು ವಿಡಿಯೋದ ಕೆಳಗೂ ನಮ್ಮ ನಂಬರ್ ಇದೆ. ಯಾರು ಬೇಕಾದರೂ ಎಷ್ಟೊತ್ತಿಗೆ ಬೇಕಾದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಹೀಗೆ ಹೀಗೆ ಹೇಳ್ತಾ
ಮೇಡಮ್ ಗ್ರೂಪ್ದಾಗ
ಹಾ ಹ್ಮ್ ಹ್ಮ್ ಬರ್ಲಿ ಬರ್ಲಿ ಬರ್ಲಿ, ತೊಂದರೆ ಇಲ್ಲ. ಹಾಗೆ ಈಗ ನಿಮ್ಮ ಮನೆಗೆ ಬಂದ್ರೆ ನೀವೇನ್ ಮಾಡ್ತೀರಾ ಈಗ?
ನಮ್ಮ ಮನೆಗೆ ಬಂದ್ರೆ ನಾವು ಅವರು ನಮ್ಗೆ ಮಾಡಿದ್ದಾರೆ, ನಾವೇನು ವಾಪಸ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ.
ಹ್ಮ್
ನಾವು ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೇವೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಅವರು ಅವರೇನು ಅವರ ಡಾಕ್ಯುಮೆಂಟ್ಸ್ ಕೊಟ್ಟಾಗ ನಮ್ಮನ್ನು ಕರಿತೇವೆ ಅಂತೇಳಿ ಹೇಳಿದ್ದಾರೆ.
ಈಗ ನಿಮಗೆ ಈಗ ಬ್ಯಾಂಕಿನ ಅಕೌಂಟ್ ಪಾಸ್ಬುಕ್ ಕೊಟ್ರೆ ನೀವು ಇನ್ ಮುಂದೆ ಕಟ್ತೀರಾ?
ಹಾ ಹಾ, ಬ್ಯಾಂಕಿನ ಪಾಸ್ಬುಕ್ ಕೊಟ್ಟರೆ ನಾವು ಕಟ್ತೇವೆ, ಲೆಕ್ಕಾಚಾರ ಆಗ್ಬೇಕಷ್ಟೆ.
ಲೆಕ್ಕಾಚಾರ ಆಗ್ಬೇಕು.
ನಮ್ಗೆ ಅವ್ರದ್ದು ಒಂದು ರೂಪಾಯಿ ದುಡ್ಡು ಬೇಡ, ನಾವು ಬ್ಯಾಂಕಿನ ಪಾಸ್ಬುಕ್ ಕೊಡ್ಲಿ, ನಾವು ಕಟ್ತೇವೆ.
ಹ್ಮ್ ನೀವು ಸ್ವಸಹಾಯ ಸಂಘದಲ್ಲಿ ಇದ್ದೀರಾ?
ಹೌದು, ನಾನು ಸ್ವಸಹಾಯ ಸಂಘದಲ್ಲಿ.
ಎಷ್ಟು ವರ್ಷ ಆಯ್ತು ನೀವು ಸಂಘಕ್ಕೆ ಸೇರಿ?
ನಾವು ಇಪ್ಪತ್ತೆರಡು ವರ್ಷ ಆಯ್ತು.
ಇಪ್ಪತ್ತೆರಡು ವರ್ಷ ಆಯ್ತಾ?
ಹೌದು.
ಈಗ ಲೋನ್ ಉಂಟಾ?
ಲೋನ್ ಉಂಟು.
ಹಾ, ಯಾಕೆ ನಮಗೆ ನೀವು ಕಾಲ್ ಮಾಡಿದ್ದು?
ನಮ್ಗೆ ಸ್ವಲ್ಪ ಇದು ಸಂಘದ್ದೆಲ್ಲ ಸಮಸ್ಯೆ, ಕಟ್ಟೋಕೆಲ್ಲ ಸ್ವಲ್ಪ ಕಷ್ಟ ಆಯ್ತು.
ಹ್ಮ್ ಹ್ಮ್
ಮತ್ತೊಂದು ಮಾಹಿತಿ ಕೇಳುವಂತ ನಾವು ಕಾಲ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್. ಈಗ ಎಷ್ಟು ಲೋನ್ ಉಂಟು ನಿಮ್ಮದು?
ನಮ್ದೊಂದು ಎರಡು ಲಕ್ಷದ ಅರವತ್ತು ಸಾವಿರ ತನಕ ಇದೆ.
ಉಂಟಾ?
ಹಾ.
ಹಾ, ಲೆಕ್ಕಾಚಾರ ಮಾಡಿದ್ರಾ?
ಹಾ, ಲೆಕ್ಕಾಚಾರ.
ಎಷ್ಟು ಟೈಮ್ ಆಯ್ತು ನೀವು ನಿಲ್ಸಿ ಈಗ?
ನಿಲ್ಸಿ ಒಂದು ಒಂದು ತಿಂಗಳಾಯ್ತು.
ಒಂದು ತಿಂಗಳಾಯ್ತಾ?
ಹಾ.
ಹಾ ಹಾ ಏನೆಲ್ಲ ಟಾರ್ಚರ್ ಕೊಟ್ರು ನಿಮ್ಗೆ?
ನಾನೊಂದು ಕೆಲಸ ಇಲ್ಲ ಸರ್ ನಮ್ಗೆ, ಒಂದು ಕಟ್ಟೋಕೆ ಕಷ್ಟ ಆಯ್ತು ನಮ್ಗೆ.
ಹ್ಮ್ ಹ್ಮ್
ಅದಕ್ಕೆ ಒಂದು ವಾರ ಬಿಟ್ಟು ಬಂದ್ರು ಮೇಡಮ್ನವರೆಲ್ಲ ಮನೆಗೆ.
ಹ್ಮ್
ಅದಕ್ಕೆ ನಾ ಹೇಳಿದೆ ನಮ್ಗೆ ಕೆಲಸ ಎಲ್ಲ ಈಗ ಇಲ್ಲ, ಸ್ವಲ್ಪ ಕಷ್ಟ ಇತ್ತು, ನೆಕ್ಸ್ಟ್ ವಾರ ಕೆಲಸ ಇದ್ರೆ ಕಟ್ತೆ ಅಂತ ಹೇಳಿದೆ.
ಹ್ಮ್ ಹ್ಮ್
ಆಯ್ತಂತ ಹೋದ್ರು.
ಹ್ಮ್
ಕಡೆ ಮತ್ತೊಂದ್ಸಲ ಬಂದ್ರು ಮನೆಗೆ, ಕಟ್ಟಿ ಹಣ ಅಂತ ಹೇಳಿದ್ರು.
ಹ್ಮ್
ಅದಕ್ಕೆ ಇವಾಗ ಇಲ್ಲ, ನಮ್ಗೆ ಭಾರಿ ಕಷ್ಟ ಇತ್ತು, ಕೆಲಸ ಇಲ್ಲ ಒಂದ್ ಬದಿಗೆ, ನಾವು ಹೇಗೆ ಕಟ್ಟುದು, ಮತ್ತೆ ಪಾಸ್ ಪುಸ್ತಕ ಕೊಡಿ ನಾವು ಬ್ಯಾಂಕಿಗೆ ಕಟ್ತೆ ಅಂತ ಹೇಳಿದೆ ನಾವು.
ಹ್ಮ್ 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 ಹ್ಮ್
ಅದಕ್ಕೆ ಪಾಸ್ ಪುಸ್ತಕ ಕೊಡುದಿಲ್ಲ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಒಂದು ನಾಲ್ಕು ಎಂಟು ವಾರ ಬಿಟ್ಟು ಮತ್ತೆ ಬಂದ್ರು ಮನೆಗೆ, ಗಲಾಟೆ ಎಲ್ಲ ಮಾಡಿ ಹೋದ್ರು ಮನೆಯಿಂದ.
ಹ್ಮ್ ಹ್ಮ್
ಆಮೇಲೆ ನಮ್ದು ಸಮಸ್ಯೆ ಅವರು ಕೇಳಲ್ಲ ಸರ್, ಡೈರೆಕ್ಟ್ ಹೋಗಿ ಕಂಪ್ಲೇಂಟ್ ಮಾಡಿದ್ರು.
ಹ್ಮ್ ಹ್ಮ್
ನಮ್ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ, ಮಾನಹೀನ ಮಾಡಿದ್ದಾರೆ ಅಂತೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಮೇಲೆ, ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹ್ಮ್ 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 ಸುಳ್ಳು ಕಂಪ್ಲೇಂಟ್ ಕೊಟ್ಟರು. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಇನ್ನು ಮುಂದೆ ನಾವು ಹಣ ಕಟ್ಟುದಿಲ್ಲ, ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಇನ್ನು ಹಣ ಕಟ್ಟುದಿಲ್ಲ, ಅವ್ರು ಪಾಸ್ ಪುಸ್ತಕ ಕೊಟ್ರ ಮೇಲೆ ನಾವು ಬ್ಯಾಂಕಿಗೆ ಹಣವನ್ನು ಕಟ್ತೇವೆ.
ಹ್ಮ್ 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 ಸ್ಟೇಷನ್ ಅಲ್ಲಿ ಏನು ಹೇಳಿದ್ರಿ?
ನಾವು ಅದೇ ನಮ್ದು ಡಾಕ್ಯುಮೆಂಟ್ಸ್ ಎಲ್ಲ ನಾವು ಕೊಟ್ಟಿದ್ದೆ, ಅವರದ್ದು ಕೊಡ್ತೆ ಅಂತ ಹೇಳಿದ್ದಾರೆ, ಇದುವರೆಗೂ ಏನು ಕೊಡ್ಲಿಲ್ಲ ಡಾಕ್ಯುಮೆಂಟ್ಸ್ ಅವರದ್ದು.
ಹ್ಮ್ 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 ಈಗ
ಅವರು ಪೊಲೀಸ್ನವರೇ ಹೇಳಿದ್ದಾರೆ, ಅವರು ಪಾಸ್ ಪುಸ್ತಕ ಕೊಟ್ರ ಮೇಲೆ ನೀವು ಹಣ ಕಟ್ಟಿ ಅಂತ ಹೇಳಿದ್ದಾರೆ.
ಹ್ಮ್ ಕಟ್ಟಿ ಅಂತ ಅವರೇ ಹೇಳಿದ್ದಾರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಿದ್ದಾರೆ.
ಅವರೇ ಹೇಳಿದ್ದಾರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಿದ್ದಾರೆ.
ಹಾ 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 ಹಾಗಾದ್ರೆ ನಿಮ್ಮ ಮನೆಗೆ ಬರ್ ಬರ್ ಬರ್ಬೇಡಿ ಅಂತ ಹೇಳಿದ್ದಾರೆ ಅವರಿಗೆ, ಬರಬಾರ್ದು ಹೋಗ್ಬಾರ್ದು ಹೇಳಿದ್ದಾರೆ.
ಹ್ಮ್ ಹಾ, ಅವ್ರು ಇನ್ನು ನಮ್ಮ ಮನೆಗೆ ಬರ್ಬೇಡಿ ಅಂತ ಹೇಳಿದ್ದಾರೆ ಪೊಲೀಸ್ನವರು.
ಹಾ, ಆದ್ರೂ ಕೂಡ ಇಲ್ಲಿ ಈಗ ಅಲ್ಲಿ ಎಲ್ಲ ಬಂದಿದ್ದಾರೆ ನೋಡಿ, ಅಲ್ಲೆಲ್ಲ ಒಂದು ಇಪ್ಪತ್ತು ಮೂವತ್ತು ಜನ ಇದ್ದಾರೆ, ಕಾಣ್ತಾ ಇದ್ದಾರೆ.
ಹ್ಮ್
ನೀವು ಕರೆದಿದ್ರ ಅವ್ರನ್ನ?
ಹೌದು. ಇಲ್ಲ, ನಾವು ಕರೀಲಿಲ್ಲ ಸರ್.
ಹಾ ಹಾ ಇಲ್ಲಿಗೆ ಬರ್ಲಿಕ್ಕೆ ನೋಡ್ತಾ ಇದ್ದಾರೆ ಅಲ್ಲಿ.
ಈಗ ಹೌದು,
ಹಾ ಹಾ ಈಗ ಈಗ ನಮ್ಮನ್ನು ನೀವು ಕರೆದಿದ್ದಲ್ಲ, ನಾವೇ ಹುಡುಕಿಕೊಂಡು ಬಂದಿದ್ದ?
ನಾವೇ ಕರ್ದಿದ್ದು ನಿಮ್ಮನ್ನು.
ಹಾ, ಎಷ್ಟು ಸಮಯದಿಂದ ಕರೀತಾ ಇದ್ದೀರಾ ನೀವು?
ನಾವೀಗ ಒಂದು ತಿಂಗಳು ಹೆಚ್ಚಾಯ್ತು.
ಹಾ, ನಮ್ಗೆ ಬರ್ಲಿಕ್ಕೆ ಪುರ್ಸೊತ್ತಾಗ್ಲಿಲ್ಲ, ಇವತ್ತು ಬಂದಿದ್ದೇವೆ.
ಆ ಹೌದು.
ಹಾ ಹಾ ಅವರನ್ನು ಕರೆಯದಿದ್ರು ಕೂಡ ಬರ್ತಾರಲ್ಲ.
ಹ್ಮ್ ಹೌದು ಸರ್, ನಾವು ನಿಮ್ಮನ್ನು ನಾವಾಗೆ ಕರೆದಿದ್ದು, ಆದ್ರೆ ಅವರನ್ನು ಯಾರನ್ನು ನಮ್ಗೆ ಪರಿಚಯ ಇಲ್ಲದವರು ಬಂದಿದ್ದಾರೆ ನಮ್ಮ ಮನೆ ಹತ್ತಿರ.
ಹಾ, ತೊಂದ್ರೆ ಇಲ್ಲ, ಬರ್ಲಿ ಅವರು, ನಮ್ಮ ಹತ್ರ ಮಾತಾಡ್ಬೇಕಲ್ಲ.
ಅವರನ್ನು ನಾವು ಯಾರು ಕರೀಲಿಲ್ಲ.
ಈಗ ನಾವು ಕೂಡ ಎಲ್ಲಿ ಒಂದೆರಡು ಕಡೆ ನಮ್ಮ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಿದ್ದಾರೆ ಹೊರತು ನಮ್ಮ ಮೇಲೆ ಚರ್ಚೆ ಚರ್ಚೆ ಮಾಡ್ಲಿಕ್ಕೆ ಬರ್ಲಿಲ್ಲ ಅವರು. ರೆಡಿ ಇದ್ದೇವೆ, ಬರ್ಲಿ ಅಲ್ಲ.
ಹ್ಮ್
ಹಾಗೆ ಇನ್ನು ಮುಂದೆ ನೀವೇನು ತೀರ್ಮಾನ ಮಾಡಿದ್ದೀರಾ?
ನಾವಿನ್ನು ಪಾಸ್ ಪುಸ್ತಕ ಕೊಟ್ಟ ಮೇಲೆ ನಾವು ಹಣವನ್ನು ಕಟ್ಟುತ್ತೇವೆ, ಮತ್ತೆ ಮನೆಗೆಲ್ಲ ಅವರು ಬರ್ಲಿಕ್ಕಿಲ್ಲ ನಮ್ಮನೆ.
ಬರ್ಲಿಕ್ಕಿಲ್ಲ. ಮತ್ತೆ ಇಲ್ಲಿ ತನಕ ನಿಮ್ಗೆ ಏನು ಹೆಚ್ಚುವರಿ ಬಡ್ಡಿ ತಗೊಂಡಿದ್ದಾರೆ ಅದೆಲ್ಲ ನಿಮ್ಗೆ ಸಿಗ್ಬೇಕು.
ಹೌದು ಹೌದು
ಮತ್ತೆ ಇನ್ನು ಮುಂದೆ ನಿಮ್ಮ ಏನು ನಿಮ್ಮ ಬ್ಯಾಲೆನ್ಸ್ ಅಮೌಂಟ್ ಇದೆ, ಅದನ್ನು ನೀವು ಬ್ಯಾಂಕಿಗೆ ಬ್ಯಾಂಕ್ ಪಾಸ್ ಪುಸ್ತಕ ಕೊಟ್ಟರೆ ಕೊಡಿ, ಕಟ್ಟಿ ಅಷ್ಟೇ.
ಕಟ್ತೇವೆ.
ನನ್ನ ಹೆಸರು ಸುನೀತಾ.
ಹಾ, ನೀವು ಎಲ್ಲಿ ಈ ಊರು? ಇದೇ ಊರಾ?
ಇದೇ ನಮ್ಮ ಪಡುಕುಡೂರು.
ಪಡುಕುಡೂರು.
ಹೌದು.
ಹಾ, ನೀವು ಸ ಸಸ್ಯ ಸಂಘದಲ್ಲಿ ಇದ್ದೀರಾ?
ಹೌದು, ಇದ್ದೇವೆ.
ಎಷ್ಟು ಜನ ಇದ್ದೀರಾ ನಿಮ್ಮ ಸಂಘದಲ್ಲಿ? ಎಷ್ಟು ಜನ ಇದ್ದೀರಾ?
ನಮ್ಮ ಸಂಘದಲ್ಲಿ ಹತ್ತು ಜನ ಇದ್ದೇವೆ, ಅದರಲ್ಲಿ ಒಬ್ರು ಬಿಟ್ಟಿದ್ದಾರೆ, ಈಗ ಒಂಬತ್ತು ಜನ ಇದ್ದೇವೆ.
ಒಬ್ರು ಬಿಟ್ಟಿದ್ದಾರೆ. ಹಾ, ಎಷ್ಟು ವರ್ಷ ಆಯ್ತು ಸಂಘಕ್ಕೆ ಸೇರಿ?
ಹೌದು. ಸಂಘಕ್ಕೆ ಸೇರಿ ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷ ಆಗ್ತಾ ಬಂತು.
ಇಪ್ಪತ್ನಾಲ್ಕು ವರ್ಷ ಆಯ್ತು.
ಹಾ, ಲೋನ್ ಉಂಟು.
ಈಗ ಲೋನ್ ಉಂಟಾ ನಿಮ್ಮದು? ಹಾ, ಈಗ ನೀವು ಕಟ್ಟುದನ್ನು ನಿಲ್ಲಿಸಿದ್ದೀರಾ?
ಹೌದು, ನಿಲ್ಲಿಸ್ತೇವೆ ನಾವು.
ಎಷ್ಟು ಸಮಯ ಆಯ್ತು ನಿಲ್ಲಿಸಿ?
ನಾವು ಒಂದು ಎರಡು ಮೂರು ವಾರ ಆಯಿತು ನಿಲ್ಲಿಸಿ.
ಹ್ಮ್ ಎರಡು ಮೂರು ಆಯ್ತು.
ಹೌದು.
ಹ್ಮ್
ನಮ್ಮ ತಂಗಿಯವರಿಗೆಲ್ಲ ಅದೇ ಕಂಪ್ಲೇಂಟ್ ಎಲ್ಲ ಮಾಡಿದ್ರು ಅವರು.
ಹಾ
ಅದಕ್ಕಿಂತ ಮುಂದೆ ದೇವಸ್ಥಾನಕ್ಕೆಲ್ಲ ಕರೆದ್ರು ಒಂಥರ, ನೀವು ಅಲ್ಲಿ ತೀರ್ಮಾನ ಮಾಡ್ಬೇಕಂತ.
ಹಾ ಹಾ ಹಾ
ಅದಕ್ಕೆ ನಾವು ಹೇಳಿದೆ, ನಮ್ಗೆ ಯಾವ ದೇವಸ್ಥಾನದಲ್ಲಿ ದುಡ್ಡು ಕೊಡ್ಲಿಲ್ಲ ನಮ್ಗೆ, ಹಾ, ಒಂದು ಬ್ಯಾಂಕ್ ಅಲ್ಲಿ ಕೊಟ್ಟಿರುದು, ನಮ್ಗೆ ಅದರದ್ದು ಪಾಸ್ ಪುಸ್ತಕ ಕೊಡಿ, ಆದ್ಮೇಲೆ ನಾವು ಬ್ಯಾಂಕಿಗೆ ಕಟ್ತೇವೆ.
ಹೌದು ಹೌದು. ಹ್ಮ್ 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 ಹ್ಮ್
ಅಂದ್ರೆ ನಿಮ್ಗೆ ಮೊದ್ಲೆಲ್ಲ ಗೊತ್ತಿರ್ಲಿಲ್ವಾ ಅಂತ ಕೇಳಿದ್ರು.
ಹ್ಮ್ ಹ್ಮ್
ಇದ್ರ ಬಗ್ಗೆ ನಮ್ಗೆ ಮಾಹಿತಿ ಇರ್ಲಿಲ್ಲ. ಇವಾಗೆಲ್ಲ ಯೂಟ್ಯೂಬ್ ಅಲ್ಲೆಲ್ಲ ನೋಡಿ ನಮ್ಗೆ ಗೊತ್ತಾಯ್ತು, ಸ್ವಲ್ಪ ಎಲ್ಲ ಸತ್ಯ ವಿಷಯ ನಮ್ಗೆ ಗೊತ್ತಾಯ್ತು.
ಹ್ಮ್ ಹ್ಮ್
ಅಂದ್ರೆ ಇಷ್ಟು ಇದು ಮಾಡ್ತಿದ್ದಾರೆ, ಇಷ್ಟೊತ್ತು ಇವ್ರ ಮೇಲೆ ರವೀಂದ್ರ ಸರ್ ಆಗ್ಲಿ ಜೈನ್ ಸರ್ ಇವ್ರ ಮೇಲೆ ಯಾರ ಮೇಲೆ ಕಂಪ್ಲೇಂಟ್ ಯಾರು ಮಾಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ನಮ್ಗೆ ಅದ್ರ ಮೇಲೆ ಒಂದು ಭರವಸೆ ಬಂತು.
ಬಂತು. ಹ್ಮ್
ಹಾಗಾಗಿ ನಾವು ನಿಲ್ಲಿಸಿದ್ದೇವೆ.
ಹ್ಮ್ ಹ್ಮ್
ಅಂದ್ರೆ ನಾವು ಕಟ್ಟುದಿಲ್ಲ ಅಂತ ಯಾರ ಹತ್ರ ಹೇಳಲಿಲ್ಲ, ನಮ್ ಪಾಸ್ ಪುಸ್ತಕ ಒಂದು ಕೊಡ್ಲಿ.
ಹ್ಮ್ ಕೊಡಿ. ಇಲ್ಲಿ ತನಕ ಹೆಚ್ಚುವರಿ ಕಟ್ಟಿದ್ದು ಆ, ವಾಪಸ್ ಸಿಗ್ಬೇಕು.
ಅಂದ್ರೆ ಹಾ, ಹೆಚ್ಚುವರಿ ಅಂದ್ರೆ ಎರಡು ಮೂರು ಸಾವಿರ ನಾವು ಕಟ್ತಿದ್ದೇವೆ ವಾರಕ್ಕೆ.
ಹೌದು.
ಅಂದ್ರೆ ಎಲ್ಲಾ ಒಂದೊಂದು ಮಾಡ್ಲೇಬೇಕು. ಈ ಜೀವನ್ ಮಧುರ, ಪಿಂಚಣಿ, ಮೈಕ್ರೋ ಬಜೆಟ್ ಅಂದ್ರೆ ಅದೊಂಥರ ಪ್ರಮಾಣ ಮಾಡಿದ ಹಾಗೆ ನಮ್ಗೆ ಲೋನಿಗೆ ಅರ್ಜಿ ಬರೆಯುವಾಗ ಇದು ಮಾಡದಿದ್ರೆ ನಿಮ್ಗೆ ಲೋನ್ ಇಲ್ಲ ಅಂದ್ರೆ ನಾವು ಅದಕ್ಕೆ ಒಪ್ಕೊಳ್ಬೇಕು, ಇದನ್ನು ನಾವು ಮಾಡ್ತೇವೆ, ಲೋನ್ ಬೇಕು, ಇಲ್ಲಾದ್ರೆ ಲೋನ್ ಇಲ್ಲ.
ಹ್ಮ್ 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 ಹಾ, ಇಲ್ಲ ಅಂದ್ರೆ ಲೋನ್ ಸಿಗುದಿಲ್ಲ. ಹ್ಮ್
ಅಂದ್ರೆ ಜೀವನ ಮಧುರ ಮಾಡುವಾಗ ಒಬ್ರು ಹೇಳಿದ್ರು ಇದಕ್ಕೆ ಬಡ್ಡಿ ಇರ್ತದೆ ಅಂತ.
ಹ್ಮ್
ಹಾ, ನಾವು ಅದು ನಂಬಿದ್ದೇವೆ.
ಹ್ಮ್
ಮತ್ತೆ ನಾವು ರಿಟರ್ನ್ ಅರ್ಜಿ ಕೊಟ್ಟಾಗ ಬಡ್ಡಿ ಇಲ್ಲ ಏನಿಲ್ಲ, ನಾವು ಎಷ್ಟು ಕಟ್ಟಿದ್ದೇವೆ ಅಷ್ಟೇ ಬಂತು ನಮ್ಗೆ.
ಹ್ಮ್
ಅದಕ್ಕೆ ಮೈಕ್ರೋ ಬಜೆಟ್ ಮಾಡ್ಬೇಕಂತ ಹೇಳಿದ್ರು. ಅದಕ್ಕೆ ನಾವು ಹೇಳಿದೆ ಮೇಡಮ್ ಹತ್ರ, ಇದು ಜೀವನ ಮಧುರಕ್ಕೆ ಬಡ್ಡಿ ಉಂಟಂತ ಹೇಳಿದ್ದಾರೆ, ಇವಾಗ ಬಡ್ಡಿ ಇಲ್ಲ, ಇದಕ್ಕೂ ಆ ತರನೇ ಮಾಡ್ತೀರಾ ನೀವು ಅಂತ ಹೇಳಿದ್ದೇವೆ ನಾವು.
ಹ್ಮ್ ಹ್ಮ್
ಅದಕ್ಕೆ ಹೇಳಿದ್ರು ಇಲ್ಲ, ಅದು ಮಾಹಿತಿ ಕೊಟ್ಟದ್ದು ಸರಿಯಾಗ್ಲಿಲ್ಲ. ಅದಕ್ಕೆ ನಾನು ಹೇಳಿದೆ ಇದಕ್ಕೆ ಇನ್ನೊಬ್ರು ಬರ್ತಾರೆ ಮಾಹಿತಿ ಕೊಡ್ಲಿಕ್ಕೆ, ನಾವೇನ್ ಮಾಡ್ಬೇಕು ಅಂತ.
ಹ್ಮ್
ಅದಕ್ಕೆ ಅವ್ರು ಹೇಳ್ತಾರೆ ಇಲ್ಲ, ನೀವು ಮೈಕ್ರೋ ಬಜೆಟ್ ಎಲ್ಲ ಮಾಡದಿದ್ರೆ ನಮ್ಗೆ ಲೋನ್ ಕೊಡ್ಲಿಕ್ಕೆ ಆಗುದಿಲ್ಲ. ಇನ್ನೊಂದು ಪುನಃ ಬಂತು ಭೀಮಾ ಜ್ಯೋತಿ ಮಾಡ್ಬೇಕಂತ, ವರ್ಷಕ್ಕೊಂದು ಬರ್ತದೆ ಸರ್, ನಾವು ಎಲ್ಲ ಮಾಡ್ಕೊಂಡು ಹೋಗಿದ್ದೀವಿ.
ಹ್ಮ್
ಈಗ ತುಂಬಾ ಕಷ್ಟ, ಇದರ ಬಗ್ಗೆ ನಮ್ಗೆ ಅಷ್ಟು ಮಾಹಿತಿ ಗೊತ್ತಿರ್ಲಿಲ್ಲ ಈ ತರ ಎಲ್ಲ.
ಹ್ಮ್ ಹ್ಮ್
ಅಂದ್ರೆ ಬ್ಯಾಂಕ್ ಆಫ್ ಬರೋಡ ಅಂತ ಎಲ್ಲ ಸುಳ್ಳು ನಂಬಿಸಿ ನಮ್ಮನ್ನು, ನಮ್ಗೆ ಗೊತ್ತಿರ್ಲಿಲ್ಲ ಅದ್ರ ಬಗ್ಗೆ.
ಹ್ಮ್ ಈಗ ನಿಮ್ಗೆ ಸ್ತ್ರೀಶಕ್ತಿ ಬಗ್ಗೆ ಗೊತ್ತುಂಟಾ?
ಶ್ರೀಶಕ್ತಿ ಅಂದ್ರೆ ನಾವು ಗ್ರೂಪ್ ಮಾಡಿದ್ದೇವೆ, ಆದ್ರೆ ನಾವು ಅದು ಮುಂದುವರ್ಸ್ಲಿಲ್ಲ.
ಸ್ತ್ರೀಶಕ್ತಿನ ಮುಂದುವರಿಲಿಕ್ಕೆ ಬಿಡ್ಲಿಲ್ಲ ನಿಮ್ಮ ಅಷ್ಟೇ.
ಹೌದು.
ಹ್ಮ್
ಭಾಗ್ಯಲಕ್ಷ್ಮಿ ಮಾಡಿದ್ದೇವೆ, ಮತ್ತೆ ಎಂತ ಆರೋಗ್ಯ ಇದೆಲ್ಲ ಬೇಡದೆಲ್ಲ ಇತ್ತು ಎಂಟ್ರಿ ಆಗಿ.
ಹ್ಮ್
ಎಂತ ಫಾರ್ಮ್ ತಕೊಂಡ್ ಬಂದಿದ್ದಾರೆ ಸೈನ್ ಹಾಕಿ ಕೊಡಿ ಅಂತ.
ಹ್ಮ್
ನಾವು ಮಾಡದ್ದೆಲ್ಲ ಅದ್ರಲ್ಲಿ ಉಂಟು, ನಾವು ಯಾಕೆ ಸೈನ್ ಮಾಡಿ ಕೊಡ್ಬೇಕು ಅದಕ್ಕೆಲ್ಲ?
ಹೌದು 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 ಹೌದು.
ಹ? ಭಾಗ್ಯಲಕ್ಷ್ಮಿ ಎಲ್ಲ ನಾವು ಮಾಡೇ ಇಲ್ಲ ಅದರಲ್ಲಿ. ಅದನ್ನು ಒರ್ಸಿ ನೀವು ಯಾವ್ದ್ಯಾವ್ದು ಮಾಡ್ಲಿಲ್ಲ ಅದನ್ನು ಒರ್ಸಿ ಅಂತ ಹೇಳ್ತಾರೆ, ಅದು ಆಗುತ್ತಾ ಒರ್ಸ್ಲಿಕ್ಕೆ? ಈ ತರ ಎಲ್ಲ ಮಾಡ್ತಿದ್ರು ಈಗ.
ನಿಮ್ಮ ಮನೆಗೆ ಬಂದಿದ್ರ ಗಲಾಟೆ ಮಾಡ್ಲಿ?
ಹೌದು. ನಮ್ಮ ಮನೆಗೆ ಅಂದ್ರೆ ನನ್ನ ತಂಗಿ ಅವರೆಲ್ಲ ಇದ್ದಾರೆ. ಹೌದು, ನಮ್ಮ ಮನೆಗೆ
ಏನ್ ಮಾಡಿದ್ರು ಬಂದು ಇಲ್ಲಿ?
ಇಲ್ಲಿ ನಮ್ಮ ಮನೆಗೆ ಬಂದು ಅದೇ ದುಡ್ಡು ಕಟ್ಬೇಕಂತ.
ಹ್ಮ್.
ಹೌದು, ನಾವು ಕಟ್ತೇವೆ, ಯಾರು ಒಂದು ರೂಪಾಯಿ ಬಾಕಿ ಮಾಡಲ್ಲ. ಅಂದ್ರೆ ನಮ್ಮ ಮೇಡಮ್ ಹತ್ರ ನಾನು ಹೇಳಿದೆ, ನಾವು ಇಷ್ಟು ಹೊತ್ತು ಹೋದ ವಾರ ತನಕ ನಾವು ದುಡ್ಡು ಕಟ್ತಿದ್ದೇವೆ, ಈ ತರ ದೇವಸ್ಥಾನಕ್ಕೆ ಕರಿತೀರಾ, ಆದ್ಮೇಲೆ ಸ್ಟೇಷನ್ ಈ ದೇವಸ್ಥಾನಕ್ಕೆಲ್ಲ ಕರಿತೀರಿ ನೀವು, ಈ ತರ ಎಲ್ಲ ಮಾಡ್ಕೊಂಡು ಹೋದ್ರೆ ನಾವು ದುಡ್ಡು ಕಟ್ಟಲ್ಲ, ಈ ವಾರದಿಂದ ನಾವು ನಿಲ್ಲಿಸ್ತೇವೆ, ಇಷ್ಟೊತ್ತು ನಾವು ಕಟ್ತಿದ್ದೇವೆ, ಇನ್ನು ಏನಿದ್ರು ನಾವು ಬ್ಯಾಂಕಿಗೆ ಕಟ್ತೇವೆ. ಅಂದ್ರೆ ದುಡ್ಡು ಕಟ್ಟದಿದ್ರೆ ದೇವಸ್ಥಾನ ಎಲ್ಲ ಯಾಕೆ, ಕೋರ್ಟ್ ಇಲ್ವಾ, ಬ್ಯಾಂಕ್ ಇಲ್ವಾ ಇವರದ್ದು, ಅಲ್ಲಿಗೆಲ್ಲ ಕರಿಬೇಕಾ ನಮ್ಮನ್ನು?
ನಿಮ್ಗೆ ಬ್ಯಾಂಕಿಂದ ಫೋನ್ ಮಾಡಿದ್ರ?
ಇಲ್ಲ, ಯಾರು ಫೋನ್ ಮಾಡ್ಲಿಲ್ಲ. ಇಲ್ಲ, ಇಲ್ಲ, ಅದು ಯಾವ್ದಿಲ್ಲ.
ಬ್ಯಾಂಕಿಂದ ನೋಟಿಸ್ ಬಂತ? ಯಾವ್ದು ಬರ್ಲಿಲ್ಲ.
ಇವರೇ ಬಂದು ದೇವಸ್ಥಾನಕ್ಕೆ ಕರೆಯುವುದು, ಮತ್ತೆ ಕಂಪ್ಲೇಂಟ್ ಮಾಡುದು, ಇದೆಲ್ಲ ಬೇಕಾ? ಬ್ಯಾಂಕ್ ಅಂತ ಇದ್ರೆ ನಮ್ಗೆ ಬ್ಯಾಂಕ್ ನೋಟಿಸ್ ಎಲ್ಲ ಇದು ಬರ್ಬೋದಿತ್ತಲ್ಲ, ಹಾ ಮಾಡ್ಬೋದಿತ್ತು, ನೋಟಿಸ್ ಬರ್ಬೇಕು ನಮ್ಗೆ, ಹಾ, ಇವರೇ ಬಂದು ದೇವಸ್ಥಾನಕ್ಕೆ ಬನ್ನಿ, ನಿಮ್ಮ ಮೇಲೆ ಕಂಪ್ಲೇಂಟ್ ಬೇಡದೆಲ್ಲ ಸುಳ್ಳು ಕೇಸ್ ಮಾಡಿ ಕಂಪ್ಲೇಂಟ್ ಎಲ್ಲ ಮಾಡುದು, ಈ ತರ ಎಲ್ಲ ಮಾಡ್ತಿದ್ದಾರೆ.
ಸಿವಿಲ್ ಕೋರ್ಟ್ ಅಲ್ಲಿ ಕಂಪ್ಲೇಂಟ್ ಮತ್ತೆ ನೋಟಿಸ್ ಕಳಿಸ್ಬೇಕು, ಆಮೇಲೆ ನೀವು ಕೋರ್ಟ್.
ಅದಕ್ಕೀಗ ನಾವು ಯಾರು ವಾರ ವಾರ ಕಟ್ಟುದಿಲ್ಲ.
ಅಲ್ಲ, ನಾವು ಕೇಳೋದು ಸಿವಿಲ್ ಕಂಪ್ಲೇಂಟ್ ಮಾಡಿ ಅಂತ.
ಹೌದು.
ಈ ಕಂಪ್ಲೇಂಟ್ ಮಾಡುದಲ್ಲ.
ಅಲ್ಲ, ಅವರು
ಅವ್ರು ಅಲ್ಲಿ ನಮಗೆ ಬೈದ್ರು, ಅಲ್ಲಿ ಹೊಡಿಲಿಕ್ಕೆ ಬಂದ್ರು, ಹಾಗೆ ಹೀಗೆಲ್ಲ ಸುಮ್ಮನೆ ಸುಳ್ಳು ಕಂಪ್ಲೇಂಟ್
ನಮ್ಮ ಮನೆಗೆ ಬಂದು ನಾವೇ ಹೊಡೆದಿದ್ದೇವೆ ಬೈದೇವೆ ಅಂತ ಕಂಪ್ಲೇಂಟ್ ಮಾಡಿದ್ರು ಅವ್ರು.
ಮಾಡಿದ್ರು.
ಹೌದು, ನಮ್ಮ ಮನೆಗೆ ಬಂದು
ಹಾ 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 ದೌರ್ಜನ್ಯ
ಸ್ಟೇಷನ್ ಹೌದೌದು. ಅಂದ್ರೆ ಇವರು ಸೇವಾ ಪ್ರತಿನಿಧಿ, ಸೂಪರ್ವೈಸರ್ ಇವರೆಲ್ಲ ಯಾರು ಮುಂದೆ ಸಿಗಲ್ಲ ಯಾವ ಕೇಸಿಗೂ ಯಾವ ದೇವಸ್ಥಾನಕ್ಕೂ. ಅಂದ್ರೆ ನಮ್ಮ ಮನೆ ಹತ್ರದವರನ್ನೆಲ್ಲ ಮುಂದೆ ಹಾಕ್ತಾರೆ ಅವರು.
ಹ್ಮ್.
ಹಾ, ಎಲ್ಲದಕ್ಕೂ ಇವರು ಎಲ್ಲದರಲ್ಲಿ ಜಾರಿ ಹೋಗ್ತಾರೆ, ನಮ್ಮವರನ್ನೇ ನಮ್ಮಲ್ಲಿ ಶಿಕ್ಷೆ ಹಾಕ್ತಾರೆ ಅಷ್ಟೇ.
ಮೇಲ್ಗಡೆ ಅಧಿಕಾರಿಗಳು ಬರುದಿಲ್ಲ, ಅವ್ರು ಬರುದಿಲ್ಲ,
ಬರುದಿಲ್ಲ, ನಮ್ಮವರನ್ನೇ ನಮ್ ಮುಂದೆ ಹಾಕ್ತಾರೆ, ನಮ್ ಜನಗಳನ್ನೇ.
ಸಂಘಕ್ಕೆ ಸಂಬಂಧ ಪಡೆದ ವ್ಯಕ್ತಿಗಳನ್ನೆಲ್ಲ ಕರ್ಕೊಂಡು ಬರ್ತಾರೆ.
ಹೌದೌದು.
ಅಲ್ವಾ?
ಹೌದು.
ನಿಮ್ಗೆ ಸಮಸ್ಯೆ ಆದಾಗ ಯಾರನ್ನಾದ್ರೂ ಕರ್ಕೊಂಡು ಬಂದಿದ್ರಾ?
ಇಲ್ಲ ಇಲ್ಲ ಯಾರನ್ನು ಕರ್ಕೊಂಡು ಬರುದಿಲ್ಲ.
ಇಲ್ಲ, ವಸೂಲು ಮಾಡ್ಲಿಕ್ಕೆ ಮಾತ್ರ ಸಂಘಕ್ಕೆ ಸಂಬಂಧ ಪಡೆದವರನ್ನೆಲ್ಲ ಕರ್ಕೊಂಡು ಬರ್ತಾರೆ.
ಅದೇ ಮೊನ್ನೆ ಯಾರ ಬೇಳಂಜಿ ಅವರನ್ನೆಲ್ಲ ಕರ್ಕೊಂಡು ಬಂದು ಗಲಾಟೆ ಮಾಡಿದ್ರು, ವಿಡಿಯೋ ಮಾಡಿದಕ್ಕೆ ಅವ್ರು ಬೈತಿದ್ರು, ನೀವು ಕದ್ದು ಮುಚ್ಚಿ ವಿಡಿಯೋ ಮಾಡ್ತೀರಂತ.
ಕದ್ದು ಮುಚ್ಚಿ ವಿಡಿಯೋ ಮಾಡಬೇಡಿ, ನೇರವಾಗಿ ಮಾಡಿ.
ಹಾ ಆಯ್ತು ಹಾ.
ಅಷ್ಟೇ.